ಚಾಮುಂಡಿ ಬೆಟ್ಟದಲ್ಲಿ ವೈವಿಧ್ಯಮಯವಾದಂತಹ ದೈವಿ ಶಕ್ತಿಯನ್ನು ಉಳ್ಳಂಥ ತಾಯಿ ಚಾಮುಂಡೇಶ್ವರಿ ಈ ನಗರವನ್ನು ಕಾಪಾಡ್ತಾ ಇದ್ದಾಳೆ. ಹಾಗೆ ಚಾಮುಂಡಿ ಬೆಟ್ಟದಲ್ಲಿ ದೇವಿಯ ಚಾಮುಂಡೇಶ್ವರಿಯ ಜೊತೆ ಜೊತೆಯಲ್ಲಿ ಮಹಾಬಲೇಶ್ವರ ಸ್ವಾಮಿ ಕೂಡ ಇದ್ದಾನೆ. ಆ ಮಹಾಬಲೇಶ್ವರನ ಮುಖವಾಗಿ ನಂದೀಶ್ವರ ಕುಳಿತು, ಬೆಟ್ಟದ ಕೆಳಭಾಗದಲ್ಲಿ ಕುಳಿತು ಆ ನಂದೀಶ್ವರ ಸದಾ ಮಹಾಬಲೇಶ್ವರನನ್ನು ಧ್ಯಾನ ಚಿತ್ತನಾಗಿ ಮಾಡುವಂಥ ಒಂದು ಒಳ್ಳೆಯ ಸುಂದರ ತಾಣ ನಮ್ಮ ಮೈಸೂರು ನಗರ. ಈ ಮೈಸೂರು ನಗರದಲ್ಲಿ ಕಳೆದ 20 ವರ್ಷದಿಂದ ನಮ್ಮ ಬೆಟ್ಟದ ಬಳಗದ ಎಲ್ಲ ವೃಂದದವರು, ನಮ್ಮ ನಾಗರಿಕರು ಎಲ್ಲರೂ ಸೇರಿ ಒಟ್ಟುಗೂಡಿ ನಂದಿಗೆ ಈ ಕಾರ್ತಿಕ ಮಾಸದಲ್ಲಿ ಅಭಿಷೇಕವನ್ನು ಮಾಡುವಂಥ ಒಂದು ಕೈಂಕರ್ಯವನ್ನು ಪ್ರಾರಂಭ ಮಾಡಿದ್ರು. ನಗರದ ಎಲ್ಲ ನಾಗರಿಕರು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ನಂದೀಶ್ವರನಿಗೆ ಅಭಿಷೇಕ ಮಾಡಿ ಸಂತೃಪ್ತಿಯನ್ನು, ಹೃದಯವನ್ನು ತುಂಬಿಕೊಳ್ಳುವಂಥ ಪವಿತ್ರ ಕಾರ್ಯಕ್ರಮ ಆಗ್ತಾ ಇದೆ. ಎಲ್ಲ ಭಕ್ತರು ಹೆಚ್ಚು ಹೆಚ್ಚು ಬಂದು ಈ ನಂದೀಶ್ವರನ ದರ್ಶನ ಮಾಡಿ ಹೋಗ್ತಾ ಇರುವಂಥದ್ದು ಒಂದು ಯಾತ್ರಾ ಸ್ಥಳ. ಈ ನಂದೀಶ್ವರ ಮತ್ತು ಚಾಮುಂಡೇಶ್ವರಿ, ಮಹಾಬಲೇಶ್ವರ ನಮ್ಮ ನಗರಕ್ಕೆ ಎಲ್ಲ ಭಾಗ್ಯವನ್ನು ಕೊಡಲಿ. ನಮ್ಮ ನಗರವಾಸಿಗಳು ಸುಖ, ಸಂತೋಷ, ನೆಮ್ಮದಿ ಎಲ್ಲ ಭಾಗ್ಯವನ್ನು ತಲುಪಿಸ್ಕೊಳ್ಳಿ ಅಂತೇಳಿ ನಾನು ಮಾತನ್ನು ಹೇಳಿ ಮುಗಿಸ್ತೀನಿ. ಶುಭಮಸ್ತು.